ಬಿಗ್ ಬಾಸ್ 11ರ ಸ್ಪರ್ಧಿಗಳ ವಿವರಗಳನ್ನು ನೀವು ತಿಳಿಬೇಕು ಅಂದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಹೊಸ ಸೀಸನ್ ಆರಂಭವಾಗಿ ಕೇವಲ 2 ದಿನ ಕಳೆದಿದೆ. ಎಲ್ಲ ಸೀಸನ್ಗಳಿಗಿಂತ ಈ ಸೀಸನ್ ಬಹಳ ವಿಭಿನ್ನವಾಗಿದೆ. ಈಗಾಗಲೇ ಯಾರ್ಯಾರು ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ದಾರೆ ಎಂಬುದು ನಿಮಗೆ ತಿಳಿದಿದೆ. ಹಿಂದೂಪರ ಹೋರಾಟಗಾರ್ತಿಯಾಗಿರುವ ಚೈತ್ರಾ ಕುಂದಾಪುರ ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ದಾರೆ. ಇವರ ವಯಸ್ಸು 28. ಇವರ ಊರು ಕುಂದಾಪುರ. ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಗೆ ಯೂಟ್ಯೂಬರ್ ಧನ್ರಾಜ್ ಆಚಾರ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇವರ ವಯಸ್ಸು 32. ಇವರು ಮೂಲತಃ ಮಂಗಳೂರಿನವರು. ಇನ್ನೊಬ್ಬ ಸ್ಪರ್ಧಿ ಗೀತಾ ಸೀರಿಯಲ್ ನಟಿ ಭವ್ಯ ಗೌಡ. ಇವರ ವಯಸ್ಸು 25. ಇವರ ಹುಟ್ಟೂರು ನಾಗಮಂಗಲ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾದ ಪದ್ಮಾವತಿ ಸೀರಿಯಲ್ ಮೂಲಕ ಜನಪ್ರಿಯತೆ ಗಳಿಸಿದ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ದಾರೆ. ಇವರ ವಯಸ್ಸು 32. ಇವರು ಕೂಡ ಮೂಲತಃ ತುಮಕೂರಿನವರು. ಇನ್ನೊಬ್ಬ ಸ್ಪರ್ಧಿ ಸತ್ಯ ಸೀರಿಯಲ್ ಖ್ಯಾತಿಯ ಗೌತಮಿ ಜಾಧವ್. ಇವರ ವಯಸ್ಸು 31 ವರ್ಷ. ಇವರು ಮೂಲತಃ ಬೆಂಗಳೂರಿನವರು. ಹಲವು ಸಿನಿಮಾ ಹಾಗೂ ಸೀರಿಯಲ್ನಲ್ಲಿ ನಟಿಸಿದ ಕಲಾವಿದೆ ಅನುಷಾ ರೈ. ಇವರ ವಯಸ್ಸು 26. ಇವರು ಮೂಲತಃ ಬೆಂಗಳೂರಿನವರು. ಗೋಲ್ಡ್ ಸುರೇಶ್ ಇವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ದಾರೆ. ಇವರು ಸಮಾಜ ಸೇವಕರು ಹಾಗೂ ಸಿವಿಲ್ ಕಾಂಟ್ರಾಕ್ಟರ್. ಇವರ ವಯಸ್ಸು 35. ಇವರು ಬೆಳಗಾವಿ ಮೂಲದವರು. ಪಾರು ಸೀರಿಯಲ್ ಮೂಲಕ ಕನ್ನಡಿಗರ ನೆಚ್ಚಿನ ನಟಿಯಾಗಿರುವ ಮೋಕ್ಷಿತಾ ಪೈ. ಇವರಿಗೆ 29 ವರ್ಷ ವಯಸ್ಸು. ಇವರು ಮೂಲತಃ ಮಂಗಳೂರಿನವರು. ಶನಿ ಧಾರಾವಾಹಿಯ ಮೂಲಕ ಹೆಚ್ಚು ಜನಪ್ರಿಯತೆ ಗಳಿಸಿರುವ ರಂಜಿತ್ ಕುಮಾರ್ ಅವರ ವಯಸ್ಸು 31 ವರ್ಷ. ಇವರು ಮೂಲತಃ ಬೆಂಗಳೂರಿನವರು. ಹಲವು ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ನಟಿಸಿರುವ ಐಶ್ವರ್ಯ ಸಿಂಧೋಗಿ ಅವರಿಗೆ ಈಗ 30 ವರ್ಷ. ಇವರು ಮೂಲತಃ ಬೆಂಗಳೂರಿನವರು. ರಂಗಭೂಮಿ ಕಲಾವಿದ ಹಾಗೂ ನಟ ಆಗಿರುವ ಉಗ್ರಂ ಮಂಜು ಅವರಿಗೆ 41 ವರ್ಷ ವಯಸ್ಸು. ಇವರು ಮೂಲತಃ ಕೋಲಾರದವರು. ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ. ಇವರ ವಯಸ್ಸು 32 ವರ್ಷ. ಇವರು ಹಾಸನದವರು. ಹಲವಾರು ಸೀರಿಯಲ್ನಲ್ಲಿ ಮಿಂಚಿರುವ ನಟ ಶಿಶಿರ್ ಶಾಸ್ತ್ರಿ. ಇವರ ವಯಸ್ಸು 33. ಇವರ ಊರು ಹಾಸನ. ಧರ್ಮ ಕೀರ್ತಿರಾಜ್ ಅವರು ಹಲವಾರು ಸಿನಿಮಾಗಳಲ್ಲಿ ಹೆಚ್ಚು ಜನಪ್ರಿಯತೆ ಗಳಿಸಿದ ನಟ. ಇವರ ವಯಸ್ಸು 40 ವರ್ಷ. ಇವರು ಮೂಲತಃ ಬೆಂಗಳೂರಿನವರು. ಲಾಯರ್ ಜಗದೀಶ್ ಇವರು ಮೂಲತಃ ಬೆಂಗಳೂರಿನವರು. ನಟಿ ಹಂಸ ಪ್ರತಾಪ್ ಇವರಿಗೆ 45 ವರ್ಷ. ಇವರು ಮೂಲತಃ ಬೆಂಗಳೂರಿನವರು. ನಟಿ ಯಮುನಾ ಶ್ರೀನಿಧಿ ಇವರು ಮೂಲತಃ ಮೈಸೂರಿನವರು. ಇವರಲ್ಲಿ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.